ಪುತ್ತೂರಿನ ಫ್ಲವರ್ ಮಾರ್ಕೆಟ್ನ ಕರೆಕ್ಟ್ ಆಪೋಸಿಟಲ್ಲಿರುವಂಥ Kum Kum Fashion ಅನ್ನುವಂಥ ಒಂದು ಡ್ರೆಸ್ ಶಾಪು. ಅಲ್ಲಿ ನಿಮಗೆ 21% ಫ್ಲ್ಯಾಟ್ ಡಿಸ್ಕೌಂಟ್ ಸಿಗ್ತಾ ಇದೆ, ಅದು ಕೂಡ A to Z products ಮೇಲೆ. ಲೇಡೀಸ್ ಸೆಕ್ಷನಿಗೆ ಹೋದರೆ ನೀವು ಸಾರೀಸ್ಗೆ ಹೋಲ್ಸೇಲ್ ರೇಟಲ್ಲಿ ಕೊಡ್ತಾ ಇದ್ದಾರೆ. ಹಾಗೆ ನಾವು ನೋಡ್ಬೇಕಂತ ಹೇಳಿದ್ರೆ ಪುತ್ತೂರಿಗರಿಗೆ ಇದೊಂದು ಶುಭ ಸುದ್ದಿ ಅಂತಲೇ ಹೇಳ್ಬೋದು. ಒಳ್ಳೆ ರೀತಿಯಾಗಿರುವಂಥ ಡಿಸ್ಕೌಂಟ್ ಎಲ್ಲವನ್ನ ಸೇರಿ ಎಲ್ಲ ಐಟಮ್ಸ್ ಕೂಡ ನಮಗೆ ಸಿಗ್ತಾ ಇದೆ. ಹಾಯ್, ಹಲೋ, ನಮಸ್ತೆ, welcome back to Zoomin TV. ನಾನು ಹರ್ಷ. ಸೊ ನಾವೆಲ್ಲರೂ ಕೂಡ ಪುತ್ತೂರಲ್ಲಿ ನಮ್ಗೆ ಒಳ್ಳೆ ರೀತಿಯಾದಂಥ ಪ್ರಾಡಕ್ಟ್ಸ್ ಆಗಿರುವಂಥ ಒಳ್ಳೆ ರೀತಿಯಾದಂಥ ಡ್ರೆಸ್ ಬೇಕು ನಮಗೆ ಹಾಕೊಳ್ಳಿಕ್ಕೆ, ವೆರೈಟಿ ಆಫ್ ಡ್ರೆಸ್ ಬೇಕು, ಈಗಿನ ಟ್ರೆಂಡಿಗೆ ತಕ್ಕಾಗಿರುವಂಥ ಡ್ರೆಸ್ ಬೇಕು. ಅದು ನಮಗೆ ಈಗ ನ್ಯೂ ಇಯರ್ ಆಗಿರೋದ್ರಿಂದ ಒಳ್ಳೆ ರೀತಿಯ ಆಫರಲ್ಲಿ ಡ್ರೆಸ್ ಬೇಕು ಅಂತೇಳಿ ನಾವು ಹುಡುಕ್ತಾ ಇರ್ತೇವೆ. ಸೊ ನಾನು ನಿಮಗೆ ಇವತ್ತು ತೋರಿಸ್ಲಿಕ್ಕೆ ಕೊಡ್ತಾ ಇರುವಂಥದ್ದು ಪುತ್ತೂರಿನ ಫ್ಲವರ್ ಮಾರ್ಕೆಟ್ನ ಕರೆಕ್ಟ್ ಆಪೋಸಿಟಲ್ಲಿರುವಂಥ Kum Kum Fashion ಅನ್ನುವಂಥ ಒಂದು ಡ್ರೆಸ್ ಶಾಪು. ಅಲ್ಲಿ ನಿಮಗೆ 21% ಫ್ಲ್ಯಾಟ್ ಡಿಸ್ಕೌಂಟ್ ಸಿಗ್ತಾ ಇದೆ, ಅದು ಕೂಡ A to Z products ಮೇಲೆ. ಹಾಗಾದರೆ ಬನ್ನಿ, ಯಾವ ರೀತಿ ಡಿಸ್ಕೌಂಟ್ಸ್, ಏನು ನ್ಯೂ ಇಯರ್ ಆಫರ್ಸ್ ಏನಿದೆ, ಬೇರೆ ಏನೆಲ್ಲ ಆಫರ್ಸ್ ಇದೆ ಅಂತ ನೋಡ್ಕೊಂಡು ಬರೋಣ. ನಾನು ನಿಮಗೆ ಹೇಳಿದೆ Kum Kum Fashion ಅಂತ. ನೀವು ನೋಡ್ತಾ ಇರ್ಬೋದು, ವಿಶಾಲವಾದ ಮಳಿಗೆ ಇದು. ಇನ್ನೇನಂತ ಹೇಳಿದ್ರೆ ಇಲ್ಲಿ ಸ್ಪೆಷಲ್ ಆಗಿ ಕಸ್ಟಮರ್ ಸರ್ವಿಸ್ ಕೂಡ ಚೆನ್ನಾಗಿದೆ. ಇಲ್ಲಿ ಕಸ್ಟಮರ್ಸ್ ಬಂದರೆ ಒಂದು ಒಳ್ಳೆ ರೀತಿಯಲ್ಲಿ ಮಾತಾಡಿಸ್ತಾರೆ, ಒಂದು ಒಳ್ಳೆ ರೀತಿಯ ಪ್ರಾಡಕ್ಟ್ಸ್ನೆಲ್ಲ ತೋರಿಸ್ತಾರೆ. ಇನ್ನೊಂದೇನು ಅಂತ ಹೇಳಿದ್ರೆ, ನೀವಿಲ್ಲಿ ಮದುವೆ ಶಾಪಿಂಗಿಗೆ ಬಂದರೆ ಒಂದು 50,000 ನೀವು ಪರ್ಚೇಸ್ ಮಾಡಿದ್ರಿ, ಡ್ರೆಸ್ಗಳನ್ನು ಪರ್ಚೇಸ್ ಮಾಡಿದ್ರಿ ಅಂತ ಹೇಳಿದ್ರೆ ಕೇವಲ 39,000 ರುಪೀಸ್ಗೆ ನಿಮಗೆ ಸಿಗ್ತದೆ. ಅದಲ್ಲದೆ ನೀವು 1 ಲ್ಯಾಕ್ ಪರ್ಚೇಸ್ ಮಾಡಿದರೆ 79,000ಗೆ ನಿಮಗೆ ಎಲ್ಲ ಆಫರ್ಸ್ ಆಗಿ ಕೊಡ್ತಾರೆ. ಇನ್ನೇನು ಅಂತ ಹೇಳಿದ್ರೆ ಎಲ್ಲ ಬ್ರ್ಯಾಂಡ್ಸ್ಗಳಿಗೂ ಕೂಡ ಇಲ್ಲಿ ಆಫರ್ ಇದೆ. ಜಾಕಿ ಆಗಿರ್ಬೋದು, ರಾಮರಾಜ್ ಆಗಿರ್ಬೋದು. ಇನ್ನು ಲೇಡೀಸ್ ಸೆಕ್ಷನ್ಗೆ ಹೋದರೆ ನೀವು ಸಾರೀಸ್ಗೆ ಹೋಲ್ಸೇಲ್ ರೇಟಲ್ಲಿ ಕೊಡ್ತಾ ಇದ್ದಾರೆ. ಹಾಗೆ ನಾವು ನೋಡ್ಬೇಕಂತ ಹೇಳಿದ್ರೆ ಪುತ್ತೂರಿಗರಿಗೆ ಇದೊಂದು ಶುಭ ಸುದ್ದಿ ಅಂತಲೇ ಹೇಳ್ಬೋದು. ಒಳ್ಳೆ ರೀತಿಯಾಗಿರುವಂಥ ಡಿಸ್ಕೌಂಟ್ ಎಲ್ಲವನ್ನ ಸೇರಿ ಎಲ್ಲ ಐಟಮ್ಸ್ ಕೂಡ ನಮಗೆ ಸಿಗ್ತಾ ಇದೆ.
ನೀವು ನನ್ನ ಕೈಯಲ್ಲಿ ನೋಡ್ತಾ ಇರ್ಬೋದು, ಇದು ಟಿಶ್ಯೂ ಸಿಲ್ಕ್ ಸಾರಿ ಇದು. ಇದರದ್ದು ಆಕ್ಚುಯಲ್ ಪ್ರೈಸ್ ಬಂದು ₹2200, ಬಟ್ ಇಲ್ಲಿ Kum Kum Fashion ಅಲ್ಲಿ ನಮಗೆ 1700 ರುಪೀಸ್ಗೆ ಕೊಡ್ತಾ ಇದ್ದಾರೆ. ಇದು ಕೇವಲ ಟಿಶ್ಯೂ ಸಿಲ್ಕಿಗೆ ಮಾತ್ರ ಅಲ್ಲದೆ ಇಲ್ಲಿ ವೆಡ್ಡಿಂಗ್ ಕಲೆಕ್ಷನ್ ಆಗಿರ್ಬೋದು, ನಮಗೆ ದಾರಿ ಸಾರಿ ಆಗಿರ್ಬೋದು, ಫ್ಯಾನ್ಸಿ ಸಾರೀಸ್ ಆಗಿರ್ಬೋದು, ಸಾಫ್ಟ್ ಸಿಲ್ಕ್ ಆಗಿರ್ಬೋದು, ಎಲ್ಲ ಒಂದು ಸಾರಿ ಸೆಕ್ಷನ್ ಅಲ್ಲಿ ಕೂಡ ನಮ್ಗೆ ಒಳ್ಳೆ ರೀತಿಯಾದಂಥ ಆಫರ್ ಕೊಡ್ತಾ ಇದ್ದಾರೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ನಮಗೆ ಆಫೀಸ್ ವೇರ್ ಮಾಡಲಿಕ್ಕೆ ಅಥವಾ ಡೈಲಿ ವೇರ್ ಮಾಡಲಿಕ್ಕೆ ಡೈಲಿ ವೇರ್ ಟಾಪ್ಸ್ ಕೂಡ ಇದೆ. ಅಲ್ಲಿ ಒಳ್ಳೆ ವೆರೈಟಿ ಕಲೆಕ್ಷನ್ಸ್ ಇದೆ, ಒಳ್ಳೆ ಕಲರ್ಸ್ ಇರುವಂಥ ಕಲೆಕ್ಷನ್ಸ್ ಇದೆ. ಎಲ್ಲ ಅಂದರೆ ನಮ್ಗೆ ಯಾವ ರೀತಿ ಬೇಕು, ಈಗ ಆಫೀಸಿಗೆ ಹೋಗ್ಬೇಕಾ ಅಥವಾ ಯಾವುದೋ ಒಂದು ಟೆಂಪಲಿಗೆ ಹೋಗ್ಬೇಕಾ, ಎಲ್ಲ ರೀತಿಗೆ ಆಗುವಂಥ ಮ್ಯಾಚ್ ಆಗಿರುವಂಥ ಒಳ್ಳೆ ರೀತಿಯ ಡೈಲಿ ವೇರ್ ಟಾಪ್ಸ್ ಇದೆ. ಇನ್ನು ಸ್ವಲ್ಪ ನಾವು ಈಚೆ ಬರ್ತಾ ಹೋದರೆ ಇಲ್ಲೊಂದು ಗ್ರ್ಯಾಂಡ್ ಟಾಪ್ಸ್ ಇದೆ ನಮಗೆ. ಈಗ ಏನಾದ್ರು ಸ್ಪೆಷಲ್ ಅಕೇಶನ್ ಇದೆ ನಮಗೆ ಅಂತ ಹೇಳಿದ್ರೆ ಅದಕ್ಕೆ ಯೂಸ್ ಮಾಡಲಿಕ್ಕೆ ಒಂದು ಒಳ್ಳೆ ರೀತಿಯಾದಂಥ ಟಾಪ್ಸ್ ಇದೆ ಇಲ್ಲಿ. ಇನ್ನು ನೋಡ್ಬೋದು, ಗ್ರ್ಯಾಂಡ್ ಡ್ರೆಸ್ ನೋಡ್ಬೋದು. ಇದರ ಪ್ರೈಸ್ ಎಷ್ಟು ಅಂತ ಹೇಳಿದ್ರೆ 1700 ಪ್ರೈಸ್ ಇದ್ರದ್ದು ಆ್ಯಕ್ಚುಲಿ. ಬಟ್ ಇಲ್ಲಿ Kum Kum Fashion ಅಲ್ಲಿ ನಮಗೆ ಕೊಡ್ತಾ ಇರೋದು 1290ಗೆ ನಮಗೆ ಕೊಡ್ತಾ ಇದ್ದಾರೆ. ಒಂದು ಒಳ್ಳೆ ಆಫರ್ ಅನ್ನು ಕೊಡ್ತಾ ಇದ್ದಾರೆ. ಇದರಲ್ಲೂ ಕೂಡ ಸುಮಾರು ಕಲರ್ಸ್ ಕೂಡ ಇದೆ, ಒಳ್ಳೆ ಪ್ಯಾಟರ್ನ್ ಇರುವಂಥ ಡ್ರೆಸ್ಸಸ್ ಕೂಡ ಇಲ್ಲಿ ನಮಗೆ ಅವೈಲೇಬಲ್ ಇದೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ನಮ್ದೊಂದು ಗ್ರ್ಯಾಂಡ್ ಅಕೇಶನ್ಗೆ ನಮ್ಗೆ ಏನಾದ್ರು ಹಳದಿ ಫಂಕ್ಷನ್ ಇದೆ, ಈಗ ನಮ್ಮದು ಸಂಗೀತ ಇದೆ, ಎಲ್ಲ ಒಕೇಶನ್ಗೂ ಕೂಡ ಒಂದು ಸ್ಪೆಷಲ್ ಆಗಿ ನಾವು ರೆಡಿಯಾಗಿ ಕಾಣಬೇಕು ಅಂತ ಹೇಳಿದ್ರೆ ನೀವು Kum Kum Fashionಗೆ ಬರ್ಬೋದು. ಅದು ಒಳ್ಳೆ 21% ಫ್ಲಾಟ್ ಡಿಸ್ಕೌಂಟಲ್ಲಿ ಸಿಗ್ತಾ ಇದೆ. ನಾನು ನಿಮಗೆ ಒಂದು ಶರಾರ ತೋರಿಸ್ತೇನೆ. ಇದರದ್ದು ಆ್ಯಕ್ಚುಲ್ ಪ್ರೈಸ್ 1650 ಇದ್ರದ್ದು ಆ್ಯಕ್ಚುಲ್ ಪ್ರೈಸ್, ಬಟ್ ನಮಗೆ ಇದು ಸಿಗ್ತಾ ಇರುವಂಥದ್ದು 1250ಗೆ. ಇದರಲ್ಲಿ ನೋಡ್ತಾ ಇರ್ಬೋದು, ಕ್ವಾಲಿಟಿ ಕೂಡ ಬಹಳ ಚೆನ್ನಾಗಿದೆ. ಇನ್ನು ನಾವಿಲ್ಲಿ ಬಂದರೆ ಇದರದ್ದೊಂದು ಪ್ರೈಸ್, ಈ ಒಂದು ಶರಾರದ ಪಿಂಕ್ ಶರಾರದ ಪ್ರೈಸ್ ₹1200, ಬಟ್ ಇದು ನಮ್ಗೆ ಕೇವಲ 950 ರುಪೀಸಿಗೆ ಸಿಗ್ತಾ ಇದೆ. ನೀವು ನೋಡ್ತಾ ಇರ್ಬೋದು, ಇದರಲ್ಲೂ ಕೂಡ ಕಲೆಕ್ಷನ್ ಇದೆ, ಸುಮಾರು ವೆರೈಟಿ ಆಫ್ ಕಲೆಕ್ಷನ್ ಇದೆ. ಇದಕ್ಕಿಂತ ಒಂದು 60+ ಕಲೆಕ್ಷನ್ಸ್ ಇದೆ ಇಲ್ಲಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಕ್ರಾಪ್ ಟಾಪ್ಸ್ ಇದೆ, ಇದರಲ್ಲೂ ಕೂಡ ಕಲರ್ಸ್ ಇದೆ, ಇನ್ನು ಸುಮಾರು ಕಲೆಕ್ಷನ್ಸ್ ಇದೆ ಇಲ್ಲಿ. ಎಲ್ಲದಕ್ಕೂ ಕೂಡ ಫ್ಲಾಟ್ 21% ಡಿಸ್ಕೌಂಟಲ್ಲಿ ಸಿಗ್ತಾ ಇದೆ. ನೀವಿನ್ನು ನೋಡ್ತಾ ಇರ್ಬೋದು, ಲೇಡೀಸಲ್ಲಿ ಕಿಡ್ಸ್ ಸೆಕ್ಷನಲ್ಲಿ ಮಕ್ಕಳಿಗೆ ಒಳ್ಳೆ ರೀತಿಯಾಗಿರುವಂಥ ಸಲ್ವಾರ್ ಸೆಟ್ ಇದೆ. ಇಲ್ಲಿ ನಮಗೆ ಪ್ಯಾಂಟ್ ಬರ್ತದೆ, ಮತ್ತೊಂದು ಶಾಲ್ ಬರ್ತದೆ. ಅದರಲ್ಲೂ ಕೂಡ ವೆರೈಟಿ ಆಫ್ ಡಿಸೈನ್ಸ್ ಇದೆ, ಇಲ್ಲಿ ಕಲರ್ಸ್ ಇದೆ. ನೀವು ನೋಡ್ತಾ ಇರ್ಬೋದು, ಒಳ್ಳೆ ಕಲರ್ ಕಾಂಬಿನೇಷನ್ ಇರುವಂಥ, ಒಳ್ಳೆ ಡಿಸೈನ್ ಇರುವಂಥ ಎಲ್ಲ ಒಂದು ಚೂಡಿದಾರ ಸೆಟ್ ಅಂತ ನಾವೇನು ಹೇಳ್ತೇವೆ ಅದೆಲ್ಲ ಕೂಡ ಇಲ್ಲಿ ಸಿಗ್ತದೆ. ಇದೆಲ್ಲ ಪ್ರಾಡಕ್ಟ್ಸು ಕೂಡ 21% ಡಿಸ್ಕೌಂಟಲ್ಲಿ ನಮ್ಗೆ ಸಿಗ್ತಾ ಇದೆ.
ಇನ್ನು ನೀವು ನೋಡ್ತಾ ಇರ್ಬೋದು, ಈ ಒಂದು ಸೆಟ್ನ ಆಕ್ಚುಲ್ ಪ್ರೈಸ್ ಏನಂತ ಹೇಳಿದ್ರೆ 1100 ರುಪೀಸ್. ಬಟ್ ನಮಗೆ ಇಲ್ಲಿ Kum Kum Fashion ಅಲ್ಲಿ 21% ಫ್ಲಾಟ್ ಡಿಸ್ಕೌಂಟ್ ಆಗಿ ಸಿಗ್ತಿರುವಂಥದ್ದು 860 ರುಪೀಸಿಗೆ. ಅದು ಒಳ್ಳೆ ಪ್ರೈಸಲ್ಲಿ ನಮಗೆ ಸಿಗ್ತಾ ಇದೆ. ಒಳ್ಳೆ ಕಡಿಮೆ ರೇಟಲ್ಲಿ ಒಳ್ಳೆ ಪ್ರಾಡಕ್ಟ್ ಸಿಗ್ತಾ ಇದೆ ನಮ್ಮ Kum Kum Fashion ಅಲ್ಲಿ. ಇನ್ನು ಕಿಡ್ಸಿಗೆ ಮದುವೆ ಅಕೇಶನ್ಗೆ ಒಂದು ಟ್ರೆಡಿಷನಲ್ ಆಗಿರುವಂಥ ಪೂಜೆ ಆಗಿರ್ಬೋದು, ಎಲ್ಲದಕ್ಕೂ ಕೂಡ ಮಕ್ಕಳಿಗೆ ಹಾಕ್ಲಿಕ್ಕೆ ಸ್ಕರ್ಟ್ ಆ್ಯಂಡ್ ಬ್ಲೌಸ್ ಇದೆ. ಒಳ್ಳೆ ಕಲರ್ ಕಾಂಬಿನೇಷನ್ ಇರುವಂಥ ಸ್ಕರ್ಟ್ ಆ್ಯಂಡ್ ಬ್ಲೌಸ್ ನೀವು ನೋಡ್ತಾ ಇರ್ಬೋದು. ಇಲ್ಲಿ ಗ್ರೀನಿಗೆ ಒಂದು ಒಳ್ಳೆ ಕಲರ್ ಕಾಂಬಿನೇಷನ್ ಇರುವಂಥ ಒಂದು ಸ್ಕರ್ಟ್ ಆ್ಯಂಡ್ ಬ್ಲೌಸ್ ಸಿಗ್ತಾ ಇದೆ. ಇಲ್ಲಿ ಕೂಡ ಅಷ್ಟೇ, ಇದೆರಡು ಮಾತ್ರ ಅಲ್ಲದೆ ಸುಮಾರು ವೆರೈಟಿಲಿ ನೀವು ನೋಡ್ತಾ ಇರ್ಬೋದು. ಒಳ್ಳೆ ರೀತಿಯಾದ traditional outfits skirt and blouse ಅಲ್ಲಿ ಒಳ್ಳೆ ಕ್ವಾಲಿಟಿ ಪ್ರಾಡಕ್ಟ್ಸ್, ಅದು ಕೂಡ 21% ಫ್ಲಾಟ್ ಡಿಸ್ಕೌಂಟ್ ಅಲ್ಲಿ ನಮಗೆ Kum Kum Fashion ಅಲ್ಲಿ ಸಿಗ್ತಾ ಇದೆ. ಕಿಡ್ಸಿಗೆ ಕೂಡ ಪಾರ್ಟಿ ವೇರ್ ಶರಾರ ಇಲ್ಲಿ ನಮಗೆ ಸಿಗ್ತಾ ಇದೆ. ಇದ್ರದ್ದು ಆಕ್ಚುಲ್ ಪ್ರೈಸ್ ಏನಂತ ಹೇಳಿದ್ರೆ 760 ರುಪೀಸ್ ಇದ್ರ ಆಕ್ಚುಲ್ ಪ್ರೈಸ್. ಬಟ್ ನಮ್ಗೆ ಇದು ಸಿಗ್ತಾ ಇರೋದು 560 ರುಪೀಸ್ಗೆ. ಇದರಲ್ಲೂ ಕೂಡ ಒಳ್ಳೆ ಕಲರ್ ಕಾಂಬಿನೇಷನ್, ಡಿಸೈನ್ ಅಲ್ಲಿ ಕೂಡ ಡಿಫ್ರೆನ್ಸ್ ಇರುವಂಥದ್ದು, ಒಳ್ಳೆ ಕ್ವಾಲಿಟಿ ಪ್ರಾಡಕ್ಟ್ ನಮಗೆ Kum Kum Fashion ಅಲ್ಲಿ ಅದು ಫ್ಲಾಟ್ 21% ಡಿಸ್ಕೌಂಟ್ ಅಲ್ಲಿ ಸಿಗ್ತಾ ಇದೆ. ಲೇಡೀಸಿಗೆ ಮಾತ್ರ ಅಲ್ಲದೆ ಜೆಂಟ್ಸ್ ಅಲ್ಲಿ ಕಿಡ್ಸ್ ಸೆಕ್ಷನ್ ಅಲ್ಲಿ ನಾವು ನೋಡ್ತಾ ಇದ್ರೆ ಒಂದು ಟ್ರೆಡಿಷನಲ್ ವೇರ್ ಆಗಿರುವಂತ ಮಕ್ಕಳಿಗೆ ಧೋತಿ ಸೆಟ್ ಇದೆ, ಕುರ್ತಾ ಪೈಜಾಮ ಸಿಗ್ತಾ ಇದೆ ನಮಗೆ. ಇನ್ನು ನೋಡ್ತಾ ಇರ್ಬೋದು, ಸೂಟ್ಸ್ ಕೂಡ ಇಲ್ಲಿ ನಮಗೆ ಸಿಗ್ತಾ ಇದೆ. ಅದು ಒಳ್ಳೆ ಕಲರ್ ಕಾಂಬಿನೇಷನ್ ಇರುವಂತ ಒಂದು ಟ್ರೆಡಿಷನಲ್ ಔಟ್ಫಿಟ್ ಆಗಿರುವಂತ ಧೋತಿ ಸೆಟ್ ಎಲ್ಲ ಕೂಡ ನಮಗೆ ಒಳ್ಳೆ ಪ್ಯಾಟರ್ನ್ ಅಲ್ಲಿ, ಒಳ್ಳೆ ಕಲರ್ ಕಾಂಬಿನೇಷನ್ ಅಲ್ಲಿ ನಮಗೆ Kum Kum Fashion ಅಲ್ಲಿ ಸಿಗ್ತಾ ಇದೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಒಳ್ಳೆ ಕಲರ್ ಕಾಂಬಿನೇಷನ್ ಇರುವಂತ ಪಾಪಿ ಮಕ್ಕಳಿಗೆ ಒಳ್ಳೆ ಬಾರ್ನ್ ಬೇಬೀಸಿಗೆ ಒಂದೊಳ್ಳೆ ಕಂಫರ್ಟೇಬಲ್ ಆಗಿರುವಂಥ ಕಾಟನ್, ಪ್ಯೂರ್ ಕಾಟನ್ ಡ್ರೆಸ್ಸಸ್ ಕೂಡ ಇಲ್ಲಿ Kum Kum Fashion ಅಲ್ಲಿ ಅವೈಲೇಬಲ್ ಇದೆ. ಅದು ಕೂಡ ನಮಗೆ ಫ್ಲಾಟ್ 21% ಡಿಸ್ಕೌಂಟ್ ಅಲ್ಲಿ. ಇನ್ನು ಕಿಡ್ಸ್ ಅಲ್ಲಿ ಸ್ಟಾರ್ಟಿಂಗ್ ಫ್ರಮ್ 1 ಇಯರ್ ಇಂದ ಎಲ್ಲಾ ರೀತಿಯಾದಂಥ ಪ್ಯಾಂಟ್ಸ್ ಆಗಿರ್ಬೋದು, ಅದರಲ್ಲೂ ಕೂಡ ಈಗ ಟ್ರೆಂಡಿಂಗ್ ಜಾಗರ್ಸ್ ಎಲ್ಲ ಕೂಡ ನೀವು ನೋಡ್ತಾ ಇರೋ ಸಣ್ಣ ಸಣ್ಣ ಮಕ್ಕಳಿಗೆ ಒಂದು ಚಂದ ಚಂದ ಆಗಿರುವಂಥ ಕ್ವಾಲಿಟಿ ವೈಸ್ ಅಲ್ಲಿ ನಮಗೆ ಇಲ್ಲಿ Kum Kum Fashion ಅಲ್ಲಿ ಸಿಗ್ತಾ ಇದೆ. ನೀವು ನೋಡ್ತಾ ಇರ್ಬೋದು, ಇಷ್ಟು ಕಲರ್ಸ್ ಇದೆ. ಇನ್ನೂ ಕೂಡ ಇಲ್ಲಿ ನಿಮ್ಗೆ ನೋಡ್ತಾ ಇರ್ಬೋದು, ಇಷ್ಟು ವೆರೈಟಿ ಆಫ್ ಕಲರ್ಸ್ ಎಲ್ಲ ಕೂಡ ಅದು ಮಕ್ಕಳಿಗೆ, ಸಣ್ಣ ಸಣ್ಣ ಮಕ್ಕಳಿಗೆ ನಾವು ನೋಡಿ ಒಂಥರ ಚಂದ ಚಂದ ಕಾಣುತ್ತೆ. ಸೊ ಅವರಿಗೆ ಇಲ್ಲಿ ಅವೈಲೇಬಲ್ ಇದೆ, ಅದು ಕೂಡ ಫ್ಲಾಟ್ 21% ಡಿಸ್ಕೌಂಟ್ ಅಲ್ಲಿ. ಇನ್ನು ಇಲ್ಲಿ ಕಿಡ್ಸಿಗೆ ಈಗಿನ ಟ್ರೆಂಡಿಂಗ್ ಅಲ್ಲಿರುವಂತ ಇಲ್ಲಿ ಬ್ಯಾಗಿ ಜೀನ್ಸ್ ಕೂಡ ಸಿಗ್ತಾ ಇದೆ. ನೋಡ್ತಾ ಇರ್ಬೋದು ನೀವು, ಬ್ಲ್ಯಾಕ್ ಅಲ್ಲಿ ಒಳ್ಳೆ ಕ್ವಾಲಿಟಿ ಪ್ರಾಡಕ್ಟ್ ಇದು. ಇಲ್ಲಿ ಕೂಡ ನೋಡ್ತಾ ಇರ್ಬೋದು ನೀವು, ಬ್ಲೂ ಶೇಡ್ ಅಲ್ಲಿ ಇದೆ, ಇದು ಕೂಡ ಚೆನ್ನಾಗಿದೆ. ಇದರಲ್ಲಿ ತುಂಬಾ ವೆರೈಟಿ ಆಫ್ ಕಲರ್ಸ್ ಇದೆ ಇಲ್ಲಿ ನೀವು ನೋಡ್ತಾ ಇರ್ಬೋದು. ಅದು ಕೂಡ ಫ್ಲಾಟ್ 20% ಡಿಸ್ಕೌಂಟ್ ಅಲ್ಲಿ.
ಇನ್ನು ಮೆನ್ಸಲ್ಲಿ ಕ್ಯಾಶುವಲ್ ಶರ್ಟ್ ಸ್ಟಾರ್ಟಿಂಗ್ ಫ್ರಮ್ 350 ಇದು. ಬಟ್ ಇದರ ಆ್ಯಕ್ಚುಲ್ ಪ್ರೈಸ್ 350, ನಮಗೆ ಸಿಗ್ತಾ ಇರುವಂಥದ್ದು 220 ರುಪೀಸ್ಗೆ. ನೀವು ನೋಡ್ತಾ ಇರ್ಬೋದು, ಒಳ್ಳೆ ಕಲರ್ಸಲ್ಲಿದೆ, ಒಳ್ಳೆ ಮೆಟೀರಿಯಲ್ ಕೂಡ ಇದೆ. ಇನ್ನು ಇಲ್ಲಿ ಶೈನಿಂಗ್ ಶರ್ಟ್, ನಾವಿದನ್ನು ಧೋತಿಗೆ ವೇರ್ ಮಾಡ್ಬೋದು, ಟ್ರೆಡಿಷ್ನಲ್ ಏನಾದರೂ ಫಂಕ್ಷನ್ ಇದ್ದರೆ, ಪೂಜೆ ಇರ್ಬೋದಾ, ಮದುವೆ ಇರ್ಬೋದಾ, ಎಲ್ಲದಕ್ಕೂ ಕೂಡ ಯೂಸ್ ಮಾಡುವಂಥದ್ದು ನಮಗೆ Kum Kum Fashion ಸಿಗ್ತಾ ಇದೆ. ನೀವು ನೋಡ್ತಾ ಇರ್ಬೋದು ನನ್ನ ಕೈಯಲ್ಲಿ ಮೆನ್ ಕುರ್ತಾ ಇದು. ಇದ್ರದ್ದು ಆಕ್ಚುಲಿ ಇದು ಬರೀ ಕುರ್ತಾ ಮಾತ್ರ ಸಿಗ್ತಾ ಇಲ್ಲ, ಇದರ ಜೊತೆ ನಮಗೆ ಪ್ಯಾಂಟ್ ಕೂಡ ಸಿಗ್ತಾ ಇದೆ. ಇದಕ್ಕೆ ಮರೂನ್ ಕಲರಿಗೆ ವೈಟ್ ಕಾಂಬಿನೇಷನ್. ಇದರ ಆಕ್ಚುಲ್ ಪ್ರೈಸ್ ಬಂದು 1060 ರುಪೀಸ್. ಬಟ್ ನಮಗೆ ಇದು ಇಲ್ಲಿ Kum Kum Fashion 21% flat discount ಆಗಿ ಸಿಗ್ತಿರುವಂಥದ್ದು 830 ರುಪೀಸಿಗೆ. ಅದರಲ್ಲೂ ಕೂಡ ಮರೂನ್ ಕಲರ್ ಮಾತ್ರ ಅಲ್ಲದೆ ಎಲ್ಲ ಕಲರ್ ನೀವು ನೋಡ್ತಾ ಇರ್ಬೋದು. ಇಲ್ಲಿ ರಾಯಲ್ ಬ್ಲೂ ಇದೆ, ಇನ್ನು ನೀವು ನೋಡ್ತಾ ಇರ್ಬೋದು ಬ್ಲ್ಯಾಕ್ ಇದೆ. ಇದರಲ್ಲೂ ಸುಮಾರು ಕಲರ್ ಒಳ್ಳೆ ವೆರೈಟಿ ಕಾಂಬಿನೇಷನ್ ಅಲ್ಲಿ ನಿಮಗೆ ಸಿಗ್ತಾ ಇದೆ. ಇನ್ನು ನಾವು Puttur ಗೆ ಬಂದ್ವಾ ಅಥವಾ ಈ ಬಸ್ ಸ್ಟ್ಯಾಂಡ್ನ ಏರಿಯಾಕ್ಕೆ ನಾವಿಲ್ಲಿ ಬಂದರೆ, ಫ್ಲವರ್ ಮಾರ್ಕೆಟಿಗೆ ಬಂದ ತಕ್ಷಣ ಆಚೀಚೆ ಯಾವ ಶಾಪಿಗೆ ನಾವೀಗ ಶಾಪಿಂಗ್ ಮಾಡಲಿಕ್ಕಿದ್ರೆ ಬೇರೆ ಯಾವ ಶಾಪಿಗೆ ನಾವು ಹೋಗೋದೇ ಬೇಡ. ನಾವು Kum Kum Fashionಗೆ ಬಂದರೆ ಸಾಕು, ನಮಗೆ ಇಲ್ಲಿ ಒಳ್ಳೆ ಆಫರಲ್ಲಿ 21% ಫ್ಲ್ಯಾಟ್ ಡಿಸ್ಕೌಂಟಲ್ಲಿ ನಮಗೆ ಇಲ್ಲಿ ಎಲ್ಲ ಉಡುಪುಗಳು ನಮಗೆ ಬೇಕಾಗಿರುವಂಥದ್ದು ಸಿಗ್ತಾ ಇದೆ. ನಾನು ನಿಮಗೆ Zoomin TVಯಲ್ಲಿ ಇವತ್ತು ಸ್ಪೆಷಲ್ ಕಾರ್ಯಕ್ರಮ ಅಂತ ಹೇಳಿದೆ. ಸೊ ಹೌದು, ಸ್ಪೆಷಲ್ ಕಾರ್ಯಕ್ರಮ ಇದು. ಯಾಕೆ ಅಂತ ಹೇಳಿದರೆ Puttur ಇನಲ್ಲಿ A to Z ಪ್ರಾಡಕ್ಟಿಗೆ ನಮಗೆ 21% ಫ್ಲಾಟ್ ಡಿಸ್ಕೌಂಟ್ ಸಿಗ್ತಾ ಇದೆ. ಅದು ಕೂಡ ನಾಳೆಯಿಂದ, ಅಂದರೆ ಜಾನ್ವರಿ 1ನೇ ತಾರೀಕಿಂದ ನಮಗೆ ಸಿಗ್ತಾ ಇದೆ. ಅದು ಕೂಡ ಎಲ್ಲ ಪ್ರಾಡಕ್ಟ್ಸಿಗೆ. ಇನ್ಯಾಕೆ ತಡೆ ಮಾಡ್ತಾ ಇದ್ದೀರಾ? ಹಾಗಾದರೆ ಈಗಲೇ ಭೇಟಿ ಕೊಡಿ ನಮ್ಮ Kum Kum Fashion ಶಾಪ್ಗೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Zoomin TV, ಸದಾ ನಿಮ್ಮೊಂದಿಗೆ.